Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಛಾಯನ್ನ ಸೂರ್ಯ ಮನೆಗೆ ಕರ್ಕೊಂಡು ಬರ್ತಾನೆ. ಅವನನ್ನು ನೋಡಿ ಮನೆಯವರಿಗೆಲ್ಲ ಶಾಕ್ ಆಗುತ್ತೆ. ಅವಳನ್ನು ನೋಡಿ, ಅಪ್ಪ ಇವಳು ಯಾರು ಅಂತ ಹೇಳಿ ಪರಿಚಯ ಮಾಡಿಕೊಡ್ತೀನಿ ಅಂದಾಗ ಛಾಯಾ ಏನು ಬೇಡ, ನಾನೇ ಪರಿಚಯ ಮಾಡ್ಕೊತೀನಿ, ನನ್ನ ಹೆಸರು ಛಾಯಾ ಅಂತ ಹೇಳಿದಾಗ ಈ ಕಡೆ ಶಾಂತಿ ಅವರಿಗೆ ಕೋಪ ಬಂದು, ಓಹೋ ನೀನೇನಾ ಛಾಯಾ, ನನ್ನ ಮಗನಿಗೆ ಮೋಸ ಮಾಡಿ ಹಣ ಎಲ್ಲ ಎತ್ಕೊಂಡು ಓಡೋದೋಳ್ತಾನೆ ಅಂತ ಹೇಳಿ ಹೇಳಿದಾಗ, ಹೌದು ನಾವಿಬ್ಬರು ಮುಂಚೆ ಲಿವ್ ಇನ್ ರಿಲೇಷನಲ್ಲಿ ಇದ್ವಿ, ಆದರೆ ಇವರು ಅವರಪ್ಪನ ದುಡ್ಡನ್ನೇ ತೆಕ್ಕೊಂಡು ಮೋಸ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರು, ಆದರೆ ನಾನು ಆ ದುಡ್ಡನ್ನು ಎಗರಿಸ್ಕೊಂಡು ಹೋದೆ ಅಂತ ಹೇಳಿದಾಗ ಈ ಕಡೆ ಮನೋಜ್ ಅಪ್ಪ ಅದು ಹಾಗಲ್ಲಪ್ಪ ಅಂದಾಗ ಈ ಕಡೆ ರಂಗನಾಥ್ ಅವರು, ನೋಡಮ್ಮ ಅದೇನು ಬಿಟ್ಟಿ ದುಡ್ಡಲ್ಲ, ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅಂತ ಹೇಳಿದಾಗ, ಹೌದು ಅಂಕಲ್ ದಯವಿಟ್ಟು ನನ್ನ ಕ್ಷಮಿಸಿ, ಆದರೆ ನಾನು ದುಡ್ಡನ್ನೆಲ್ಲ ವಾಪಸ್ ಕೊಟ್ಟಿದ್ದೀನಲ್ಲ ಅಂತ ಹೇಳಿದಾಗ ಈ ಕಡೆ ಮನೆಯವರಿಗೆಲ್ಲ ಶಾಕ್ ಆಗತ್ತೆ. ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿ ಶಾಂತಿಯವರು ಕೇಳಿದ್ದಕ್ಕೆ, ಹೌದು ನಾನು ಇವ್ರ ದುಡ್ಡು ಏನಿದೆ ಎಲ್ಲ ವಾಪಸ್ ಕೊಟ್ಟಿದ್ದೀನಿ ಪೊಲೀಸ್ ಸ್ಟೇಷನಲ್ಲಿ ಅಂತ ಹೇಳಿದಾಗ ಈ ಕಡೆ ಶಾಂತಿ ತುಂಬ ಗಾಬರಿ ಆಗ್ತಾಳೆ. ಏನು ದುಡ್ಡೆಲ್ಲ ವಾಪಸ್ ಕೊಟ್ಟಿದ್ಯಾ, ಮತ್ತು ನಮ್ಗೆ ವಿಚಾರನೇ ಗೊತ್ತಿಲ್ಲ ಅಂತ ಹೇಳಿದಾಗ, ನೋಡಿ ಇಲ್ಲಿ ನಿಂತಿದ್ದಾರಲ್ಲ ಇವರಿಂದ ಕೊಡೋ ಹಾಗಾಯಿತು ಅಂತ ಹೇಳಿ ರೋಹಿಣಿನ ತೋರಿಸಿದಾಗ, ರೋಹಿಣಿ ಅದು ಅದು ಏನಿಲ್ಲ ಅತ್ತೆ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾಳೆ ಇವಳು ಅಂತ ಹೇಳಿದಾಗ, ನಾನೇನು ಸುಳ್ಳು ಹೇಳ್ತಾ ಇಲ್ಲ, ಇಪ್ಪತ್ತು ಲಕ್ಷ ದುಡ್ಡು ನಾನು ಕತ್ಕೊಂಡು ಹೋಗಿದ್ದಕ್ಕೆ ಮೂರು ಲಕ್ಷ ದುಡ್ಡು ಸೇರಿಸಿ ಕೊಟ್ಟಿದ್ದೀನಿ, ನಾನು ಪೊಲೀಸ್ ಸ್ಟೇಷನಿಗೆ ನೋಡಿ ನಿಂತಿದ್ದಾರಲ್ಲ ಇವ್ರು ಪಾರ್ಲರಿಗೆ ಹೋದಾಗಲೇ ನನಗೆ ಸಿಕ್ಕಾಕೊಂಡಿದ್ದು, ಇವ್ರು ಸಿಕ್ಕಾಕೊಂಡಿದ್ದು ಪಾರ್ಲರಿಗೆ ಹೋದಾಗ, ಆಗ ಇವರು ನನ್ನ ಇಟ್ಕೊಂಡು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರು, ಆಗ ಏನೇನು ದುಡ್ಡಿದೆ ಎಲ್ಲ ವಾಪಸ್ ಕೊಟ್ಟರು, ನೋಡಿ ಇದು ಅದಕ್ಕೆ ಸಾಕ್ಷಿ ನಾನು ಕೊಟ್ಟಿರೋದಕ್ಕೆ ಅಂತ ಹೇಳಿ ಪ್ರೂಫ್ ತೋರಿಸ್ತಾಳೆ. ಆ ಸಾಕ್ಷಿಲಿ ಹಾಗೆ ಸೂರ್ಯನ ಸೈನು ಇರುತ್ತೆ, ಹಾಗೆ ದುಡ್ಡೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳಿ ಗೊತ್ತೂ ಆಗತ್ತೆ. ಈ ಕಡೆ ರಂಗನಾಥ್ ಶಾಂತಿ ಇಬ್ಬರಿಗೂ ಕೋಪ ಬಂದು, ಏನು ನಮ್ಮ ಹತ್ರನೇ ಸುಳ್ಳು ಹೇಳಿದ್ದೀರಾ, ಆ ಎಷ್ಟು ಧೈರ್ಯ ಇದ್ದರೆ ನಮ್ಮ ಹತ್ರನೇ ವಿಷಯ ಮುಚ್ಚಿರ್ತೀರಾ ಅಂತ ಹೇಳಿ ಕೂಗಾಡಿದಾಗ ಆಗ ಸೂರ್ಯ ಹೇಳ್ತಾನೆ, ಅಷ್ಟಕ್ಕೂ ಇವಳು ಪಾರ್ಲರೆಲ್ಲ ಇಟ್ಕೊಂಡಿದ್ದಾಳಲ್ಲ, ಇದಕ್ಕೆ ದುಡ್ಡು ಎಲ್ಲಿಂದ ಬಂತು ಅಂದ್ಕೊಂಡ್ರಿ, ಇದೇ ದುಡ್ಡು ಅಂತ ಹೇಳಿ ಹೇಳ್ತಾನೆ. ಆಗ ಶಾಂತಿ ಅಂತೂ ತುಂಬ ಕೋಪದಿಂದ ರೋಹಿಣಿ ಹತ್ರ ಬಂದು, ಅಲ್ಲ ನನ್ನ ಹತ್ರನೇ ಸುಳ್ಳು ಹೇಳ್ತೀರಲ್ವಾ, ನಮ್ಮ ದುಡ್ಡು ತೆಕ್ಕೊಂಡು ನಮಗೆ ಮೋಸ ಮಾಡಬೇಕು, ಏ ಮನೋಜ ನಾನು ನಿನ್ನ ಎಷ್ಟು ಮೆರೆಸ್ತಾ ಇನ್ನೋ, ನೀನು ಈ ರೀತಿ ಕೆಲಸ ಮಾಡ್ತೀಯ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ ಕಣೋ ಅಂತ ಹೇಳಿ ಹೊಡಿತಾ ಇರ್ತಾರೆ. ಆಗ ಮನೋಜ, ಅಮ್ಮ ದಯವಿಟ್ಟು ನಂಗೆ ಕ್ಷಮಿಸು, ಇವೆಲ್ಲ ಐಡಿಯಾ ಮಾಡಿದ್ದೆ ಇವಳು ಅಂತ ಹೇಳಿದಾಗ ಈ ಕಡೆ ರೋಹಿಣಿಗೆ ಏನು ಮಾಡಬೇಕು ಏನು ಎತ್ತ ಗೊತ್ತಾಗಲ್ಲ. ಅಷ್ಟೊತ್ತಿಗೆ ಶ್ರುತಿ, ಈಗಾರು ಕೇಳಿಸ್ತಲ್ವಾ ನಿಮಗೆ, ಇದಕ್ಕೆಲ್ಲ ರೋಹಿಣಿನೇ ಕಾರಣ, ಅಷ್ಟೇ ಅಲ್ದಿರ ಇವಳು ಮಾತು ಕಟ್ಕೊಂಡು ಇವನು ಈ ರೀತಿ ಎಲ್ಲ ಹೇಳಿದ್ದಾನೆ ಅಂತಲೂ ಹೇಳಿ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಗೆ ಏನು ಮಾಡೋದು ಏನು ಅಂತ ಹೇಳಬೇಕಾದ್ರೆ ಈ ಕಡೆ ರವಿಯವರು ಅಲ್ಲ ರವಿ ಸೂರ್ಯ ಆಗ ಶಾಂತಿಯವರೆಲ್ಲ ಹೇಳ್ತಾ ಇರ್ತಾರೆ ರೋಹಿಣಿಗೆ, ಅಲ್ಲ ನಮ್ಮ ದುಡ್ಡು ತೆಕ್ಕೊಂಡು ನಮ್ಮ ಅಪ್ಪ ಅವ್ರು ದುಡ್ಡು ಕೊಟ್ಟಿದ್ದು ಅಂತ ಹೇಳಿ ಸುಳ್ಳು ಹೇಳ್ತೀಯಲ್ಲ, ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಹೇಳಿ ಈ ಕಡೆ ರೋಹಿಣಿಗೆ ಚೆನ್ನಾಗಿ ಬೈತಾರೆ. ಈ ಕಡೆ ಸೂರ್ಯ ಹೇಳ್ತಾನೆ, ಸರಿ ನೀನು ತುಂಬ ಹೆಲ್ಪ್ ಮಾಡಿದೆ, ನೀನು ಹೋಗಮ್ಮ ಇನ್ನು ವಾಪಸ್ಸು, ನಾನು ಮೊನ್ನೆ ಕೂಗಾಡಿದ್ದಕ್ಕೆ ದಯವಿಟ್ಟು ನಾನು ಕ್ಷಮಿಸು ಅಂತ ಹೇಳಿ ಛಾಯನ ಹತ್ರ ಕೇಳ್ಕೊಂಡಾಗ ಪರವಾಗಿಲ್ಲ ಅಂತ ಹೇಳಿ ಛಾಯಾ ವಾಪಸ್ ಆಗ್ತಾಳೆ. ಈ ಕಡೆ ಶಾಂತಿ ರೋಹಿಣಿಗೆ ಹಾಗೆ ಮನೋಜ್ಗೆ ಕ್ಲಾಸ್ ತೆಕ್ಕೊತಾ ಇರ್ತಾರೆ. ಹಾಗೆ ಮುಂದೆ ಏನೇನು ಸಂಚಿಕೆಗಳಲ್ಲಿ ತಿರುವುಗಳು ಪಡೆಯುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ಕಾದು ನೋಡೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೋತ್ಸಾಹ ಸದಾ ಹೀಗೆ ಇರಲಿ.